ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ. ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದೋ. ನಡು ನಡುವೆ ಬರುತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇಪ್ಪತ್ತೆರಡನೆಯ ಭಕ್ತಾಪರಾಧ ಸಹಿಷ್ಣು ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ ನಾಲ್ಕು ಪದ್ಯಗಳಾಗಿವೆ. ಐದನೇ ಪದ್ಯದಿಂದ ಹೇಳ್ತಾನೆ ಈಗ. ಗೌತಮನ ನಿಜ ಪತ್ನಿಯನ್ನು ಪುರಹೂತನೈದೆರೆ ಕಾಯ್ದ ವೃತ್ರನ ಘಾತಿಸಿದ ಪಾಪವನು ನಾಲ್ಕು ವಿಭಾಗ ಮಾಡಿದನು. ಶಾತಕುಂಭಾತ್ಮಕ ಕೆರೇಟವ ಕೈತವದೆ ಕದ್ದೊಯ್ದ ಇಂದ್ರ ರಾತಿ ಬಾಗಿಲ ಕಾಯ್ದ ಭಕ್ತತ್ವೇನ ಸ್ವೀಕರಿಸಿ. ಗೌತಮನ ನಿಜ ಪತ್ನಿ, ಗೌತಮ ಋಷಿಗಳ ನಿಯತ ನಿಜ ಪತ್ನಿ ಅಂದರೆ ನಿಯತ ಪತ್ನಿಯಾಗಿರುವಂತಹ ಅಹಲ್ಯಾದೇವಿಯನ್ನು ಪುರಹೂತನೈದಿರೆ ಗೌತಮ ಋಷಿಗಳ ಪುಣ್ಯವು ಅವರ ಅಧಿಕಾರಕ್ಕಿಂತ ಹೆಚ್ಚಾಗಿರುವುದರಿಂದ ಭಗವಂತನ ಸಂಜ್ಞೆಯಂತೆ ರಾತ್ರಿ ವೇಳೆ ಗೌತಮರ ಇಂದ್ರನು ಆಶ್ರಮಕ್ಕೆ ಬಂದು, ಗೌತಮರ ಆಶ್ರಮಕ್ಕೆ ಇಂದ್ರ ಬಂದು ಕುಕ್ಕುಟದಂತೆ ಕೂಗ್ತಾನೆ, ಕಾಗೆಯಂತೆ ಕೂಗ್ತಾನೆ. ಗೌತಮರು ಬೆಳಗಾಯಿತು ಅಂತ ಹೇಳಿ ಸ್ನಾನಕ್ಕೆ ಹೊರಡ್ತಾರೆ. ಗೌತಮರಂತೆ ಋಷಿವೇಷವನ್ನು ಧರಿಸಿ ಅಹಲ್ಯೆಯನ್ನು ಸೇರ್ತಾನೆ. ಅಹಲ್ಯೆಗೆ ಗೊತ್ತಾಗತ್ತೆ ಇವನು ಪರಪುರುಷ ಅಂತ ಹೇಳಿ. ಆದರೂ ಸುಮ್ಮನಿದ್ದಳು. ಆದರೆ ಋಷಿಗಳಿಗೆ, ಗೌತಮ ಋಷಿಗಳಿಗೆ ಜ್ಞಾನದಿಂದ ದೃಷ್ಟಿಯಿಂದ ತಿಳಿದು ಅಹಲ್ಯೆಗೆ ಕಲ್ಲಾಗು ಅಂತ ಹೇಳಿ ಶಾಪ ಕೊಡ್ತಾರೆ. ರಾಮಾವತಾರ ಕಾಲದಲ್ಲಿ ಜಡವತ್ ಕಲ್ಲಿನಂತೆ ಬಿದ್ದ ಅಹಲ್ಯೆಯನ್ನು ಪರಮಾತ್ಮ ಶಾಪಮುಕ್ತಳನ್ನಾಗಿ ಮಾಡ್ತಾನೆ. ಇಂದ್ರನಿಗೆ ಗೌತಮರ ಪುಣ್ಯ ಇದು ಮಾಡೋದ್ರಿಂದ ಪುಣ್ಯ ಜಾಸ್ತಿ ಆಗಿತ್ತು. ಅದನ್ನು ಇದು ಮಾಡೋದ್ರಿಂದ ಇಂದ್ರನಿಗೂ ಯಾವ ದೋಷ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಭಗವತ್ ಕಾರ್ಯದ ಸಾಧ ಇದು ಮಾಡಿದ್ದೆ ಸಾಧಕನಾದ್ದರಿಂದ. ಇದೇ ಕಾರಣದಿಂದ ಅನಾದಿ ವೇದ ಪುರುಷನು ಅಹಲ್ಯಾಜಾರಾಯ ಸ್ವಾಹ ಅಂಥೇಳಿ ದೇವಶ್ರೇಷ್ಠನಾಗಿರುವಂತಹ ಇಂದ್ರನಿಗೆ ಹವೀರ್ಭಾಗವನ್ನು ಕೊಡಲಿಕ್ಕೆ ಆಜ್ಞೆ ಮಾಡ್ತಾರೆ. ವೃತ್ರಾಸುರ ಘಾತಿಸಿದ ಪಾಪವನ್ನು ನಾಲ್ಕು ವಿಭಾಗ ಮಾಡ್ತಾನೆ. ಇಂದ್ರದೇವರು ವೃತ್ರನನ್ನು ಹನನ ಮಾಡಿದ್ದಕ್ಕೆ ಆ ವೃತ್ರಾಸುರ ಬ್ರಾಹ್ಮಣನಾದ್ದರಿಂದ ಬ್ರಹ್ಮಹತ್ಯಾ ದೋಷ ಬಂತು ಅಂಥೇಳಿ ಆ ಪಾಪವನ್ನು ನಾಲ್ಕು ಭಾಗ ಮಾಡಿ, ಒಂದು ಸೌಳು ಭೂಮಿಯಲ್ಲಿ ಒಂದು ಭಾಗ, ಗಿಡದ ಅಂಟಿನಲ್ಲಿ ಒಂದು ಭಾಗ, ನೀರಿನ ಫೇನ ರೂಪದಲ್ಲಿ ಅಂದರೆ ಬುರುಗು ಬರು ಬರುತ್ತೆ ಆ ರೂಪದಲ್ಲಿ ಒಂದು ಭಾಗ, ಸ್ತ್ರೀಯರ ರಜೋದಲ್ಲಿ ಒಂದು ಭಾಗ, ಈ ರೀತಿಯಾಗಿ ಹಂಚಿ ಇಂದ್ರನನ್ನು ಪರಮಾತ್ಮ ರಕ್ಷಣೆ ಮಾಡ್ತಾನೆ. ವೃತ್ರಾಸುರನನ್ನು ಕೊಂದ ಕಾರ್ಯವೂ ಭಗವತ್ ಕಾರ್ಯವೂ ಆಯಿತು, ಆ ಪಾಪ ಘಟಿಸಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಶಾತಕುಂಭಾತ್ಮಕ ಕಿರೀಟವ, ಶ್ವೇತದ್ವೀಪಗತನಾಗಿರುವಂತಹ ಪರಮಾತ್ಮ ಬಂಗಾರದಲ್ಲಿ ರತ್ನ ಕೆತ್ತಿದ ಬಂಗಾರದ ಕಿರೀಟವನ್ನು ಬಲಿ ಬಲಿಚಕ್ರವರ್ತಿ ಅಸುರಾವೇಶದಿಂದ ಕೈತವದಿ ವಂಚನೆ ಚೋರತನದಿಂದ ಕದ್ಕೊಂಡು ಹೋಗ್ಬಿಡ್ತಾನೆ. ಭಗವಂತನ ಆಜ್ಞೆಯಿಂದ ಗರುಡ ದೇವರು ಬಂದು ಆ ಬಲಿಯನ್ನು ನಿಗ್ರಹ ಮಾಡಿ ಆ ಕಿರೀಟವನ್ನು ತಂದು ಗೋಮಂತ ಪರ್ವತದಲ್ಲಿ ಇದ್ದ ಶ್ವೇತದ್ವೀಪಗತನಾಗಿರುವಂತಹ ಪರಮಾತ್ಮ ಶ್ರೀಕೃಷ್ಣನಿಗೆ ಅದನ್ನು ಅರ್ಪಿಸ್ತಾನೆ. ಶ್ರೀಕೃಷ್ಣನ ತಲೆಗೆ ಹಾಕಿದಾಗ ಸರಿಯಾಗಿ ಹೊಂದುತ್ತೆ. ಅಂದರೆ ಮೂಲ ರೂಪಕ್ಕೂ ಶ್ರೀಕೃಷ್ಣ ರೂಪಕ್ಕೂ ಇದು ಇಲ್ಲ ಅಂತ, ವ್ಯತ್ಯಾಸ ಇಲ್ಲ. ಮುಂದೆ ಬಲಿರಾಜನ ಯಜ್ಞದಲ್ಲಿ ವಾಮನ ರೂಪದಿಂದ ಹೋಗಿ ಪರಮಾತ್ಮ ಅವನಿಗೆ ವಂಚಿಸಿ ಮೂರು ಪಾದ ಭೂಮಿಯನ್ನು ತೆಗೆದುಕೊಂಡು ತ್ರಿವಿಕ್ರಮ ರೂಪದಿಂದ ಭೂಮಿ ಆಕಾಶ ಎರಡು ಪಾದವನ್ನು ವ್ಯಾಪಿಸಿ ಮೂರನೇ ಪಾದವನ್ನು ಬಲಿಯ ಶಿರದಲ್ಲಿ ಇಟ್ಟು ಅವನ ಮೆಟ್ಟಿ ಸುತಳಕ್ಕೆ ಕಳಿಸ್ತಾನೆ. ಬಲಿಯ ಅಪರಾಧಗಳೆಲ್ಲ ಪರಿಹರಿಸಿ ಸುತಳದಲ್ಲಿರುವಲ್ಲಿ ನಾನು ಸೇವೆ ಮಾಡಿಕೊಂಡು ಇಂದ್ರಾರಾತಿ ಇಂದ್ರದೇವರ ಶತ್ರು ದೈತ್ಯನಾದರೂ ಅವನನ್ನು ಭಕ್ತತ್ವೇನ ಸ್ವೀಕರಿಸಿದನೆಂದು ಇಲ್ಲಿ ಹೇಳ್ತಾ ಇದ್ದಾರೆ. ಅವನ ಕಾರುಣ್ಯವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ನಾರನಂದ ವ್ರಜದ ಶ್ರೇಯರ ಜಾರ ಕರ್ಮಕ್ಕೆ ಒಲಿದ ಅಜ ಸುಕುಮಾರ ನೆನೆಸಿದ ನಂದಗೋಪಗೆ ನಳಿನ ಭವಜನಕ ವೈರವರ್ಜಿತ ದೈತ್ಯರನು ಸಂಹಾರ ಮಾಡಿದ ವಿಪಗಮನ ಪೆಗಲೇರಿದನು ಗೋಪಾಲಕರ ವೃಂದಾವನದೊಳಂದು. ನಾರ ನ ಅರ ಅಂದರೆ ದೋಷರಹಿತನಾಗಿರುವಂತಹ ಕೃಷ್ಣ ಸರ್ವ ಪಾಪಗಳನ್ನು ಕರ್ಷಣ ಮಾಡುವವನಾದರೂ ನೀನು ನಿರ್ದೋಷನಪ್ಪ, ಪಾಪರಹಿತನಪ್ಪ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೀನು ನಿರ್ದೋಷಿಯಾಗಿದ್ದರು ನಂದವ್ರಜದ ನಂದಗೋಪನ ಆ ಹಳ್ಳಿಯಲ್ಲಿರುವ ವ್ರಜದಲ್ಲಿರುವಂತಹ ಸ್ತ್ರೀಯರ ಜಾರಕರ್ಮಕ್ಕೆ ಒಲಿದ ಹಳ್ಳಿಯಲ್ಲಿರುವಂತಹ ಆ ಹೆಂಗಸರನ್ನು ಸಂಘ ಮಾಡಿದ್ದರಿಂದ ಕೃಷ್ಣ ಆ ಸ್ತ್ರೀಯರ ಭಕ್ತಿಗೆ ಮೆಚ್ಚಿ ಬಾಲಕನಿರುವಾಗಲೇ ಪರಮಾತ್ಮನಿಗೆ ಯಾವ ತ್ರಿಗುಣ ಸಂಪರ್ಕ ಇಲ್ಲ, ಸಚ್ಚಿದಾನಂದ ಸ್ವರೂಪನಾಗಿದ್ದಾನೆ. ಕೇವಲ ಅವರ ಆ ಕಾಮುಕತನವನ್ನು ಪರಿಹರಿಸಿದ್ದಾನೆ. ಅವನು ನಿತ್ಯ ಬ್ರಹ್ಮಚಾರಿ. ಆದರೂ ಅವರ ಭಕ್ತಿಗೆ ಮೆಚ್ಚಿ ಪರಮಾತ್ಮ ಅವರಿಗೆ ಆನಂದವನ್ನು ತಂದುಕೊಟ್ಟಿದ್ದಾನೆ.
ಆ ಸ್ತ್ರೀಯರನ್ನು ಉದ್ಧಾರ ಮಾಡಿ ಪರಮಾತ್ಮ ಉದ್ಧಾರ ಮಾಡಿದ್ದಾನೆ. ನೀನು ಅಜ ಜನನ ರಹಿತರಾದರೂ, ಪರಮಾತ್ಮನಿಗೆ ಜನನ ಇಲ್ಲ, ಆದರೂ ನಳಿನ ಭವಜನಕ, ಕಮಲದಿಂದ ಹುಟ್ಟಿದಂಥ ನಾಭಿ ಕಮಲದಿಂದ ಬ್ರಹ್ಮದೇವರನ್ನು ಪಡೆದಂತಹ ಲೋಕಜನಕನಾದರು. ನಂದಗೋಪಗೆ ನಂದಗೋಪಾಲಕನಿಗೆ ಸುಕುಮಾರ ನೆನೆಸಿದೆ, ನಂದನ ಕಂದ ನೆನೆಸಿದೆಯಪ್ಪ ಕೃಷ್ಣ. ನಂದಗೋಪ ಯಶೋಧಾದೇವಿಗೆ ಮಾಡಿದ ತಪಸ್ಸಿಗೆ ಒಲಿದು ಅವರ ಮಗನಾಗಿ ಅವತಾರ ತಗೊಂಡೆ. ವೈರವರ್ಜಿತ, ಯಾರ ಬಗ್ಗೆ ಅವನಿಗೆ ದ್ವೇಷ ಇಲ್ಲ, ಸಮಸ್ತ ಪ್ರಾಣಿಗಳಲ್ಲಿ ಸಮನಾಗಿದ್ದಾನೆ, ಒಬ್ಬರಲ್ಲಿಯೂ ದ್ವೇಷಾಸೂಯೆ ಇಲ್ಲದೆ ಇರುವವನು. ದೈತ್ಯರನು ಪಾಪಕೃತ್ಯ ಮಾಡುವಂತಹ ಅಂತಹ ದ್ವೇಷ ಬುದ್ಧಿಗಳಾದ ದೈತ್ಯರನ್ನು ಅವರ ಗತಿ ಕೊಡಲು ಸಂಹಾರ ಮಾಡಿದ. ಅವರು ನಾನಾ ಭಕ್ತರಿಗೆ ಬಾಧೆಯನ್ನು ಕೊಟ್ಟರಿಂದ ಅಂತಹ ದೈತ್ಯರನ್ನು ನಾಶ ಮಾಡಿದ ಮಹಾಮಹಿಮನಪ್ಪ ನೀನು. ವಿಪಗಮನ, ಗರುಡನ ಹೆಗಲಲ್ಲಿ ತಿರುಗಾಡುವ ಸರ್ವೋತ್ತಮನಾಗಿರುವಂತಹ ಕೃಷ್ಣ ವೃಂದಾವನದೊಳೊಂದು ವೃಂದಾವನದಲ್ಲಿ ಗೋಪಾಲಕರ ಪೆಗಲೇರಿದನು. ನೋಡ್ರಿ, ಗೋಪಾಲಕರ ಜೊತೆಗೆ ಬಾಲ ಚಂಡನ ಆಟ ಆಡುತ್ತಾ ಸೋತವರು ಗೆದ್ದವರನ್ನು ಹೆಗಲ ಮೇಲೆ ಎತ್ಕೊಂಡು ಹೋಗಬೇಕು ಅಂತಿತ್ತು. ಆ ಗೊಲ್ಲ ಬಾಲಕರ ಹೆಗಲ ಪೆಗಲೇರಿದನು, ಗೊಲ್ಲ ಬಾಲಕರ ಹೆಗಲ ಮೇಲೆ ಹತ್ತಿ ನೋಡ್ರಿ ಅವರ ಬಾಲಕರಲ್ಲಿದ್ದ ತಮಃ ಪ್ರಾಚುರ್ಯವಾದಂತಹ ಪಾಪವನ್ನು ಕಳೆದು ಅವರನ್ನು ರಕ್ಷಿಸಿದ್ದಾನೆ. ಧನ್ಯ ಧನ್ಯ ನಂದವ್ರಜ ನಾರಿಯರೇ ಧನ್ಯರು ಅಂತ ಹೇಳ್ತಾ ಇದ್ದಾರೆ. ಆ ಗೋಪಾಲ ಬಾಲಕರೇ ಧನ್ಯರು. ನಿನ್ನಂಗ ಸ್ಪರ್ಶ, ನಿನ್ನಂಗ ಕರಸ್ಪರ್ಶ ಪಾದಸ್ಪರ್ಶ ಮಾಡಿದಂತಹ ಭೂಮಿಯೇ ಧನ್ಯ. ಭಕ್ತರ ಇಚ್ಛೆಯಂತೆ ನಾನಾ ಕ್ರೀಡೆಗಳನ್ನು ಮಾಡಿದ ಮಾಡಿ ಪಾಪ ದೂರನ್ನಾಗಿ ಮಾಡಿದ ಕೃಷ್ಣ, ಅನಾಥನಾದ ಈ ಪಾಪಿಯನ್ನು ರಕ್ಷಿಸಪ್ಪ, ರಕ್ಷಿಸು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಭಕ್ತಾಪರಾಧ ಸಹಿಷ್ಣು, ಪರಮಾತ್ಮ ಮಾಡಿದ ಪ್ರತಿಯೊಂದೂ ಕೆಲಸವೂ ದೋಷವರ್ಜಿತವಾಗಿದೆ, ಆನಂದಕರವಾಗಿದೆ, ಸಜ್ಜನರಿಗೆ ಆನಂದವನ್ನು ಕೊಡುವಂತಾಗಿದೆ ಅಂತ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಶ್ರೀಕರಾರ್ಚಿತ ಪಾದ ಪಲ್ಲವ ಗೋಕುಲದ ಗೊಲ್ಲತೆಯರೊಲಿಸಿದ ಪಾಕಶಾಸನ ಪೂಜ್ಯ ಗೋಗೋ ವತ್ಸಗಳ ಕಾಯ್ದ ನೀಕರಿಸಿ ಕುರುಪತಿಯ ಭೋಜನ ಸ್ವೀಕರಿಸಿದನು ವಿದುರನೌತಣ ಬಾಕುಲಿಕ ನಂದದಲ್ಲಿ ತೋರಿದ ಭಕ್ತವತ್ಸಲನು. ಶ್ರೀಕರಾರ್ಚಿತ ಪಾದ ಪಲ್ಲವ, ಮಹಾಲಕ್ಷ್ಮೀ ದೇವಿಯರ ಕರಕಮಲದಿಂದ ಪೂಜೆಗೊಳ್ಳುವಂತಹ, ಪಾದಕಮಲಗೊಳ್ಳುವಂತಹ ಮಹಾಮಹಿಮನಾಗಿದ್ದಾನೆ ಪರಮಾತ್ಮ. ಗೋಕುಲದ ಗೊಲ್ಲತೆಯರೊಲಿಸಿದ, ಗೋಕುಲದ ಹಳ್ಳಿಯಲ್ಲಿರುವಂತಹ ಆ ಗೊಲ್ಲತೆಯರ ಭಕ್ತಿಗೆ ಮೆಚ್ಚಿ ಅವರ ಮನವನ್ನು ಒಲಿಸಿ ಅವರ ಮನದಲ್ಲಿ ಹೊಳೆದಿದ್ದಾನೆ. ಪಾಕಶಾಸನ ಪೂಜ್ಯ, ಪಾಕ ಎಂಬ ದೈತ್ಯನನ್ನು ಸಂಹಾರ ಮಾಡಿದಂತಹ ಸ್ವರ್ಗಾಧಿಪತಿಯಾದ ಇಂದ್ರನಿಂದ ಪೂಜೆಗೊಳ್ಳುವ ಮಹಾಮಹಿಮನಾದರು ಗೋ ಗೋವತ್ಸಗಳ ಕಾಯ್ದು. ಅಲ್ಲಿ ಹೇಳ್ತಾ ಇದ್ದಾರೆ, ಸನಕಾದಿ ಋಷಿಗಳೇ ಗೋರೂಪದಿಂದ ಬಂದಿದ್ರಂತೆ. ಶ್ರೀಕೃಷ್ಣನ ಸೇವೆಗಾಗಿ ಆಕಳು ಆಕಳು ಕರು ರೂಪ ತಾಳದ ಋಷಿಕುಲವನ್ನೆಲ್ಲ ಗೊಲ್ಲ ಬಾಲಕ ರೂಪದಿಂದ ಆಕಳು ಕಾಯ್ದು. ಎಷ್ಟು ಕರುಣಾ ಸಮುದ್ರನಪ್ಪ ಕೃಷ್ಣ. ಕುರುಪತಿಯ ಭೋಜನ ನೀಕರಿಸೆ ಕೃಷ್ಣ, ನೀನು ನಿನ್ನ ಭಕ್ತರಾಗಿರುವಂತಹ ಪಾಂಡವರಲ್ಲಿ ದ್ವೇಷಿಸುವಂತಹ ದುರ್ಯೋಧನನಲ್ಲಿ ಊಟ ಮಾಡುವುದು ಅಯೋಗ್ಯ ಅಂತ ತಿಳಿದುಕೊಂಡು ಅವನ ಔತಣವನ್ನು ನಿರಾಕರಿಸಿ ವಿದುರನ ಔತರ ಸ್ವೀ ಔತಣ ಸ್ವೀಕರಿಸಿದನು. ನಿರಾಕರಣೆ ಮಾಡಿ ದುರ್ಯೋಧನ ಔತಣವನ್ನು, ವಿದುರನ ಔತಣ, ಯಮದೇವರ ಅಂಶನಾಗಿರುವಂತಹ ಭಕ್ತನಾಗಿರುವಂತಹ ವಿದುರನ ಔತಣವನ್ನು ಸ್ವೀಕರಿಸಿ ಅವನು ಕೊಟ್ಟ ಹಾಲನ್ನೇ ಸ್ವೀಕರಿಸಿ ತೃಪ್ತಿಯನ್ನು ಹೊಡೆದು ಹೊಂದಿದಷ್ಟೇ ಅಲ್ಲ, ಆ ಹಾಲಿನ ಹೊಳೆಯನ್ನೇ ಹರಿಸಿದಾನೆ, ನದಿಯನ್ನೇ ಹರಿಸಿದ್ದಾನೆ. ಅಂತಹ ಭಕ್ತ ಬಂಧು ಆಗಿರುವಂತಹ ಶ್ರೀಕೃಷ್ಣ, ನೀನು ನಿತ್ಯ ತೃಪ್ತನಾಗಿದೆಯಪ್ಪ. ಬಾಕುಲಿಕ್ಕನಂದದಲ್ಲಿ ತೋರಿದ, ಏನೋ ಬಹಳ ಆಸೆ ಇದ್ದವರಂತೆ ಮಾಡ್ತೀಯಲ್ಲ, ಇದು ಯಾಕೆ ಅಂದರೆ ಭಕ್ತರ ಮೇಲಿನ ಕರುಣೆಯಿಂದ, ಭಕ್ತ ವಾತ್ಸಲ್ಯದಿಂದ ನೀನು ಹಾಗೆ ಮಾಡ್ತಾ ಇದೀಯಪ್ಪ ಅಂತ ಹೇಳ್ತಾ ಇದ್ದಾರೆ. ಭಕ್ತಾಪರಾಧ ಸಹಿಷ್ಣು ಸಂಧಿಯಲ್ಲಿ ಬರ್ತಾ ಇದೆ. ಪರಮಾತ್ಮ ನೋಡಿ, ವಿದುರ ದುರ್ಯೋಧನ ಬೇಕಾಷ್ಟು ಮ ಅಡುಗೆಯನ್ನು ಮಾಡಿಸಿದ್ದೀನಿ ಬಾ ಅಂತ ಹೇಳಿ ಕರಿತಾ ಇದ್ದ. ನಂಗೆ ಬೇಡ ಅಂತ ಹೇಳ್ತಾನೆ, ನಂಗೆ ಹಸಿವೆ ಇಲ್ಲ, ನಂಗೆ ಬೇಡ ಅಂತ, ನಾನೆಲ್ಲ ಊಟ ಮಾಡಿ ಬಂದೀನಿ. ಅದೇ ವಿದುರನ ಮನೆಗೆ ಹೋಗಿ ಹಾಲು ತೊಗೊಂಡು ಆ ಕುಡಿದು ಎಲ್ಲಿ ತನಕ ಅಂದರೆ ದುರ್ಯೋಧನ ಮನೆ ತನಕ ಕಾಲುವೆ ಹರಿದು ಬಂದಿದೆ, ಹಾಲಿನ ಕಾಲುವೆ. ಎಷ್ಟು ಕೊಟ್ಟಿದ್ದಾನೆ ನೋಡು, ಅಹಂಕಾರ ಪಡಬೇಡ ಅಂತ ಹೇಳಿ ಪರಮಾತ್ಮ ತೋರಿಸ್ತಾನೆ. ಇದೇ ಪರಮಾತ್ಮನ ಕರುಣೆ, ಕರುಣಾ ಸಮುದ್ರತ್ವ. ಆದ್ದರಿಂದ ಪರಮಾತ್ಮನಿಗೆ ಬೇಕು ಭಕ್ತಿ. ಭಕ್ತಿಯಿಂದ ನೀನು ಕೊಟ್ಟದನ್ನು ಪರಮಾತ್ಮ, ಭಕ್ತಿಯಿಂದ ಕೊಟ್ಟದನ್ನು ಪರಮಾತ್ಮ ಸ್ವೀಕಾರ ಮಾಡ್ತಾನೆ.
ಪುತ್ರ ನೆನೆಸಿದ ಗೋಪಿದೇವಿಗೆ ಭರ್ತೃ ಎನಿಸಿದ ವ್ರಜದ ನಾರಿಯ ವೃತ್ರಲಾಲಿಸಿ ಪರ್ವತವನೆಗಹಿದ ಕೃಪಾ ಸಾಂದ್ರ ಶತ್ರುತಾಪನ ಯಜ್ಞ ಪುರುಷನ ಪುತ್ರಿಯರ ತಂದಾಳ್ದ ತ್ರಿಜಗದ್ಧಾತ್ರ ಮಂಗಳ ಗಾತ್ರ ಪರಮ ಪವಿತ್ರ ಸುರಮಿತ್ರ. ಪುತ್ರ ನೆನೆಸಿದ ಗೋಪಿದೇವಿಗೆ, ಗೋಪಿದೇವಿಯಾಗಿರುವಂತಹ ಯಶೋಧಾದೇವಿಗೆ ಮಗನೆಂದು ಕರೆ ಕರೆಸಿದ್ದಾನೆ. ಸ್ವತಃ ಉತ್ಪತ್ತಿ ಇಲ್ಲವನಿಗೆ, ಅಂತಹ ಕೃಷ್ಣ ಅವಳಿಗೆ ಮಗ ಅಂತ ಕರೆಸಿಕೊಂಡಿದ್ದಾನೆ. ಅವಳಿಗೆ ತಾಯಿಯ ಒಂದು ಆನಂದವನ್ನು ಕೊಟ್ಟಿದ್ದಾನೆ. ಭರ್ತೃವೆನಿಸಿದ ವ್ರಜೆಯನಾದ ವ್ರಜದ ನಾರಿಯ ವೃತ್ರಲಾಲಿಸಿ ಅಂತ ಹೇಳ್ತಾರೆ. ವ್ರಜದ ಆ ಹಳ್ಳಿಯಲ್ಲಿರುವಂತಹ ನಾರಿಯರ ಪ್ರಾರ್ಥನೆಯನ್ನು, ಸ್ತ್ರೀಯರ ಪ್ರಾರ್ಥನೆ ಕೇಳಿ ಅವರಿಗೆ ಗಂಡ ನೆಲೆಸಿದ್ದಾನೆ. ಗೋಕುಲದ ಕನ್ಯೆಯರಿಗೆ ನೀಲ ಎಂಬ ಗೋಪ ಕನ್ಯೆಯನ್ನು ಸ್ವೀಕರಿಸಿ ಮದುವೆಯಾಗಿ ಬರ್ತಾ ಇದೆ ಬಾಲಕನಿರುವಾಗಲೇ. ಇದು ಭಕ್ತರ ಕ್ಷತ್ವನ ಮಹಿಮೆಯನ್ನು ತೋರಿಸ್ತಾ ಇದೆ. ಪರ್ವತವನ್ನೆಗೆಹಿದ ಕೃಪಾಸಾಂದ್ರ, ಗೋವರ್ಧನ ಪರ್ವತದಲ್ಲಿ ಗೋಪಾಲಕರು ಇಂದ್ರನಿಗೆ ಅರ್ಪಿಸಿದ ಅನ್ನವನ್ನು ಶ್ರೀಕೃಷ್ಣ ಬಾಲಕನು ಎಲ್ಲ ತಾನೇ ಸ್ವೀಕಾರ ಮಾಡ್ತಾನೆ. ಇಂದ್ರನಿಗೆ ಸಿಟ್ಟು ಬರುತ್ತೆ. ಸಿಟ್ಟು ಬರೆದು ಬಂದು ಏನು ಮಾಡ್ತಾನೆ ಅಂದರೆ ಜೋರಾಗಿ ಮಳೆಗರಿತಾನೆ. ಗೋಪಾಲಕರು, ಗೋಪ್ ಗೋಪಿಯರು, ಗೋಪಾಲಕರು ಆ ಗೋವುಗಳ ಮೇಲೆ ಕರುಣೆಯಿಂದ ಬಾಲರೂಪಿಯಾಗಿರುವಂತಹ ಶ್ರೀಕೃಷ್ಣ ತನ್ನ ಕಿರುಬೆರಳಿನಿಂದ ಗೋವರ್ಧನ ಪರ್ವತವನ್ನು ಎತ್ತಿ ಎಲ್ಲರಿಗೂ ಹೇಳ್ತಾನೆ, ಇದ್ರ ಕೆಳಗೆ ಬರ್ರಿ ಅಂತ. ಅವ್ರನ್ನೆಲ್ಲ ರಕ್ಷಣೆ ಮಾಡಿದ್ದಾನೆ. ನೋಡ್ರಿ ಅವನ ಮಹಿಮೆ ಎಷ್ಟಿದೆ. ಶತ್ರುತಾಪನ ಭಕ್ತಾಪರಾಧ ಸಹಿಷ್ಣು ಸಂಧಿಯಲ್ಲಿ ಬರ್ತಾ ಇದೆಯಲ್ಲ, ಶತ್ರುತಾಪನ ದೇವತೆಗಳಿಗೆ ಶತ್ರುಗಳಾಗಿರುವಂತಹ ದೈತ್ಯಾದಿಗಳಿಗೆ ಅವರಿಗೆ ದುಃಖವನ್ನು ತಂದುಕೊಡ್ತಾನೆ, ಸಂತಾಪವನ್ನು ತಂದುಕೊಡ್ತಾನೆ ಪರಮಾತ್ಮ ಶ್ರೀಕೃಷ್ಣ. ಯಜ್ಞಪುರುಷನ ಅಗ್ನಿದೇವರ ಮಕ್ಕಳು ರಾಮಾವತಾರ ಕಾಲದಲ್ಲಿ ಪರಮಾತ್ಮನ ಅಂಗಸಂಗ ಬೇಕು ಅಂತ ತಪಸ್ಸು ಮಾಡಿರ್ತಾರೆ. ಅವರ ತಪಸ್ಸಿಗೆ ಒಲಿದು ಪರಮಾತ್ಮ ಮುಂದೆ ನಾನು ಕೃಷ್ಣಾವತಾರ ಕಾಲದಲ್ಲಿ ನೀವೆಲ್ಲರೂ ಸ್ತ್ರೀಯರಾಗ್ತೀರಿ, ಆಗ ನಿಮ್ಮನ್ನು ಮದುವೆ ಮಾಡಿಕೊಂಡು ನಾನು ನಿಮ್ಮ ಬಯಕೆಯನ್ನು ಪೂರೈಸ್ತೇನೆ ಅಂತ ಹೇಳ್ತಾನೆ. ಆ ವರದಂತೆ ಹದಿನಾರು ಸಾವಿರದ ನೂರು ಜನ ಅಗ್ನಿಪುತ್ರಿಯರು ಪುತ್ರರು ಅಗ್ನಿಪುತ್ರರು ಗೋಪಿಕಾ ಸ್ತ್ರೀಯರಾಗಿ ಜನಿಸಿರಲು ಅವರನ್ನು ತಂದು ಆಳ್ದನು. ಅವರನ್ನು ವಿವಾಹ ವಿವಾಹದಿಂದ ಸ್ವೀಕರಿಸಿ ಆಳಿದನು. ತ್ರಿಜಗದ್ಧಾತ್ರ ಮೂರು ಲೋಕವನ್ನು ಧಾರಣ ಪೋಷಣೆ ಮಾಡುವಂತಹ ಪರಮಾತ್ಮನಿಗೆ ಇದೇನು ಆಶ್ಚರ್ಯ ಅಂತ ಹೇಳ್ತಾ ಇದ್ದಾರೆ.
ಮಂಗಳಗಾತ್ರ ಅಂತ ಹೇಳ್ತಾ ಇದ್ದಾರೆ. ಚಿನ್ಮಯ ಸಚ್ಚಿನ್ಮಯ ಶರೀರನಾಗಿರುವಂತಹ ಮಂಗಳಕರ ದೇಹನಾಗಿರುವಂತಹ ಪರಮಾತ್ಮ ಪರಮ ಪವಿತ್ರ, ದೋಷರಹಿತನಾಗಿದ್ದಾನೆ, ಅತ್ಯಂತ ಪರಮ ಪವಿತ್ರನಾಗಿದ್ದಾನೆ. ಸುರಮಿತ್ರ ದೇವತೆಗಳಿಗೆ ಮಿತ್ರನಾಗಿದ್ದಾನೆ, ಗೆಳೆಯನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾನೆ. ಆದ್ದರಿಂದ ಇಲ್ಲಿ ಪರಮಾತ್ಮ ಭಕ್ತರ ರಕ್ಷಣೆಯನ್ನು ಮಾಡ್ತಾನೆ, ದುಷ್ಟರಿಗೆ ಶಿಕ್ಷೆಯನ್ನು ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ರೂಪನಾಮ ವಿಹೇನ ಗರ್ಗಾರೋಪಿತ ಸುನಾಮದಲ್ಲಿ ಕರೆಸಿದ ವ್ಯಾಪಕ ಪರಿಚ್ಛಿನ್ನ ರೂಪದಿ ತೋರ್ದ ಲೋಕರಿಗೆ ದ್ವಾಪರಾಂತ್ಯದಿ ದೈತ್ಯರನು ಸಂತಾಪಗೊಳಿಸುವೆನೆಂದು ಶ್ವೇತದ್ವೀಪ ಮಂದಿರನವತರಿಸಿ ಸಲುಹಿದನು ತನ್ನವರ. ರೂಪನಾಮ ವಿಹೀನ, ಮನುಜರಂತೆ ಮನುಷ್ಯರಂತೆ ಪ್ರಾಕೃತ ಶರೀರ ಪರಮಾತ್ಮನಿಗಿಲ್ಲ, ಅಪ್ರಾಕೃತ ಸಚ್ಚಿನ್ಮಯನಾಗಿರುವಂತಹ ಪರಮಾತ್ಮ ಅವನು. ವಿಶ್ವಾದಿ ಅಜ ಅಜಾದಿ ಅನಂತ ಅನಂತ ರೂಪಗಳಿಂದ ಇರುವಂತಹ ಪರಮಾತ್ಮ, ಪ್ರಾಕೃತ ನಾಮ ಇಲ್ಲ ಅವನಿಗೆ. ವೇದದಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮನಿಗೆ ಅನಂತ ರೂಪಗಳಿವೆ, ಅನಂತ ನಾಮಗಳಿವೆ. ಪರಮಾತ್ಮ ಮಾನವ ಲೀಲೆಯಂತೆ ಇಲ್ಲಿ ಶ್ರೀಕೃಷ್ಣ ರೂಪದಿಂದ ಬಂದಿದ್ದಾನೆ. ಗರ್ಗಾರೋಪಿತ ಸುನಾಮ, ಗರ್ಗ ಗಾರ್ಗ್ಯ ಋಷಿಗಳು ನಾಮಕರಣ ಮಾಡುವಾಗ ಸಮಸ್ತರ ಪಾಪಗಳನ್ನು ದೂರಗೈಸುವ ಕಾರಣ ಪರಮಾತ್ಮ ಅವನಿಗೆ ಶ್ರೀಕೃಷ್ಣ ಅಂತ ನಾಮಕರಣ ಮಾಡಿದರು. ಪರಮಾತ್ಮನ ಶ್ರೀಕೃಷ್ಣ ಅಂತ ಹೆಸರು ತೆಗೆದುಕೊಂಡರೆ ಭಕ್ತಿಯಿಂದ ನಮ್ಮ ಪಾಪಗಳನ್ನು ದೂರ ಮಾಡ್ತಾರೆ. ಬೇಕಂತೆ ಮಾಡಿದ ಪಾಪಗಳಲ್ಲ, ನಮಗೆ ಗೊತ್ತಿಲ್ಲದ ಅನಂತ ಪಾಪಗಳಾಗಿರ್ತವೆ ಅವುಗಳನ್ನು. ಪರಮಾತ್ಮನಿಗೆ ಅನಂತ ರೂಪಗಳಿವೆ, ಅನಂತ ನಾಮಗಳಿವೆ. ವ್ಯಾಪಕ ಪರಮಾತ್ಮ ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ. ಬ್ರಹ್ಮಾಂಡದ ಸರ್ವತ್ರ ಬಹಿರಾವರಣ, ಅವ್ಯಾಕೃತ ಆಕಾಶದಲ್ಲಿ ಎಲ್ಲ ಕಡೆಗೂ ಅಪರಿಚ್ಛಿನ್ನನಾಗಿ ವ್ಯಾಪ್ತನಾಗಿದ್ದಾನೆ. ಬ್ರಹ್ಮಾಂಡದ ಒಳಗೂ ಇದ್ದಾನೆ, ಹೊರಗೂ ಇದ್ದಾನೆ, ಅವ್ಯಾಕೃತ ಆಕಾಶದಲ್ಲಿದ್ದಾನೆ, ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ. ವ್ಯಾಪಕ ಪರಿಚ್ಛಿನ್ನ ರೂಪದಿ ತೋರದ ಲೋಕರಿಗೆ, ಲೋಕದಲ್ಲಿ ಪರಮಾತ್ಮ ರಾಮ, ಕೃಷ್ಣ, ದತ್ತ, ಕಪಿಲ, ಹಯಗ್ರೀವ ಮುಂತಾದಂತಹ ಪರಿಚ್ಛಿನ್ನ ವಿಶೇಷವಾದ ಮನುಷ್ಯ ರೂಪದಿಂದ ತನ್ನ ಮಹಿ ಮಹಾಮಹಿಮೆಯನ್ನು ತೋರಿಸಿದ್ದಾನೆ. ದ್ವಾಪರ ಅಂತದಿ ಇಪ್ಪತ್ತೆಂಟನೆಯ ದ್ವಾಪರ ಯುಗದ ಕೊನೆಯ ಭಾಗದಲ್ಲಿ ಶ್ವೇತದ್ವೀಪ ಮಂದಿರನವತರಿಸಿ ಬ್ರಹ್ಮದೇವರು ದೈತ್ಯರ ಉಪಟಳವನ್ನು ತಾಳಲಾರದೆ ಶ್ವೇತದ್ವೀಪದಲ್ಲಿರುವಂತಹ ಪರಮಾತ್ಮನನ್ನು ಭಜನೆ ಮಾಡಿದಾಗ, ಪ್ರಾರ್ಥನೆ ಮಾಡಿದಾಗ, ಆ ಬ್ರಹ್ಮದೇವರ ಪ್ರಾರ್ಥನೆಯಂತೆ ಪರಮಾತ್ಮ ಕೃಷ್ಣನಾಗಿ ಕೃಷ್ಣನೆಂಬ ಹೆಸರಿನಿಂದ ಅವತಾರವನ್ನು ತೆಗೆದುಕೊಂಡು, ಚಿಂತೆ ಮಾಡಬೇಡ, ದೈತ್ಯರನ್ನು ಸಂತಾಪಗೊಳಿಸುವೆನೆಂದು ದಿತಿದೇವಿಯ ಮಕ್ಕಳಾಗಿರುವಂತಹ ದೈತ್ಯರನ್ನು ಸಂಹಾರ ಮಾಡಿ, ಕಂಸ ದುರ್ಯೋಧನಾದಿಗಳನ್ನು ಸಂಹಾರ ಮಾಡಿ ಭೂಭಾರವನ್ನು ಕಡಿಮೆ ಮಾಡ್ತೇನೆ ಅಂತ ಹೇಳ್ತಾರೆ. ತನ್ನವರ ವಸುದೇವ, ನಂದಗೋಪಲು, ಗೋಪರು, ಎಲ್ಲ ಗೋಪಾಲಾದಿಗಳು, ಭಕ್ತರಾಗಿರುವಂತಹ ಪಾಂಡವಾದಿ ಇವರೆಲ್ಲರನ್ನು, ಇವರೆಲ್ಲರೂ ತನ್ನವರು, ತನ್ನ ಭಕ್ತರಾಗಿರುವಂಥ ಅವರನ್ನು ಸಲಹಿದನು, ರಕ್ಷಣೆ ಮಾಡಿದನು ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಪರಮಾತ್ಮ ನೋಡ್ರಿ, ಭಕ್ತರ ಮೇಲಿನ ಅನುಗ್ರಹದಿಂದ ಭಕ್ತರಿಗೆ ಅನುಗ್ರಹ ಮಾಡುವುದಕ್ಕೋಸ್ಕರ ಅನಂತ ಅವತಾರಗಳನ್ನು ತೆಗೆದುಕೊಳ್ಳುವಂತಹ ಪರಮಾತ್ಮ ಕೃಷ್ಣಾವತಾರವನ್ನು ತೆಗೆದುಕೊಂಡು ದೈತ್ಯರನ್ನು ಸಂಹಾರ ಮಾಡಿ ತನ್ನ ಭಕ್ತರಾಗಿರುವಂತಹ ಭಕ್ತರಾಗಿರುವಂತಹ ನಂದಗೋಪ ಇತ್ಯಾದಿಗಳೆಲ್ಲರನ್ನು ರಕ್ಷಣೆ ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಶ್ರೀ ವಿರಿಂಚಾದ್ಯಮರನುತ ನಾನಾವತಾರವ ಮಾಡಿ ಸಲಹಿದ ದೇವತೆಗಳನ್ನು ಋಷಿಗಳನ್ನು ಕ್ಷಿತಿಪರನು ಮಾನವರ ಸೇವೆಗಳ ಕೈಕೊಂಡು ಫಲಗಳ ನೀವ ನಿತ್ಯಾನಂದಮಯ ಸುಗ್ರೀವ ಧ್ರುವ ಮೊದಲಾದ ಭಕ್ತರಿಗಿತ್ತ ಪುರುಷಾರ್ಥ. ಶ್ರೀ ಮಹಾಲಕ್ಷ್ಮೀ ದೇವಿ, ವಿರಿಂಚಿ ಅಂದರೆ ಬ್ರಹ್ಮದೇವರು ಇತ್ಯಾದಿ ದೇವತೆಗಳಿಂದ ಸ್ತುತ್ಯನಾಗಿರುವಂತಹ ಪರಮಾತ್ಮ ಅನಂತ ಅವತಾರಗಳನ್ನು ಮಾಡಿ, ಯಾಕೆ ಅವತಾರ ತೆಗೆಯುತ್ತಾನೆ ಅಂದರೆ ದೇವತೆಗಳ ರಕ್ಷಣೆಗೋಸ್ಕರ, ಋಷಿಗಳ ರಕ್ಷಣೆಗೋಸ್ಕರ, ರಾಜರ ರಕ್ಷಣೆಗೋಸ್ಕರ, ಎಲ್ಲ ಮನುಷ್ಯರ ರಕ್ಷಣೆಗೋಸ್ಕರ ಮತ್ತು ಅವರಿಂದ ಸೇವೆಯನ್ನು ತೆಗೆದುಕೊಳ್ಳುವುದಕ್ಕೋಸ್ಕರ, ಸೇವೆಯನ್ನು ತೆಗೆದುಕೊಂಡು ಅವರಿಗೆ ಭಕ್ ಫಲವನ್ನು ಕೊಡುವುದಕ್ಕೋಸ್ಕರ ನಿತ್ಯಾನಂದನ ಮಯನಾಗಿರುವಂತಹ ಪರಮಾತ್ಮ ಅವತಾರವನ್ನು ತೆಗೆದುಕೊಳ್ತಾನೆ ಅಂತ ಹೇಳ್ತಾ ಇದ್ದಾರೆ. ಅದರ ವಿವರಣೆಯನ್ನು ನಾಳೆ ನೋಡೋಣಂತೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಡಿಸುವರ.